ಚರ್ಚೆ ಮಾಡಲಿ ಮಾಡೋದು ತಪ್ಪಲ್ಲ ಆದರೆ ಜಾರಿ ತರಬಾರ್ದು ಯಾಕೆಂದರೆ ನೀವೇ ನೋಡ್ತೀರಿ ಎಷ್ಟು ಗೊಂದಲಗಳಾಗಿದೆ ಅದರಲ್ಲಿ ನಾನು ಈಗ ಮೊನ್ನೆ ನಿಮ್ಮ ಪಬ್ಲಿಕ್ ಟಿ ವಿ ರಂಗಣ್ಣರು ಹೇಳಿದ್ದಾರೆ ಇದೆ ಎಂಟು ಹತ್ತು ಲಕ್ಷ ಖರ್ಚಾಗುತ್ತೆ ಒಂದು ಸಮೀಕ್ಷೆ ಮಾಡಿಸಿ ಅಂತ ನಾನು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ಮೂರ್ನಾಲ್ಕು ದಿನವರು ಅವಕಾಶ ಬೇಕು ನಾನು ಕೊಡ್ತೀನಿ ರಿಪೋರ್ಟ್ ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ್ಯಾವ ಕಮ್ಯುನಿಟಿ ಇದೆ ಅನ್ನೋ ರಿಪೋರ್ಟ್ ನಾನು ಒಂದೆರಡು ಮೂರು ದಿನ ರೆಡಿ ಮಾಡಿ ಕೊಡ್ತೀನಿ ನಾಳೆ ಚರ್ಚೆ ಮಾಡಲಿ ಆದ್ರೆ ಬಹಿರಂಗ ಪಡಿಸಬಾರ್ದು ಒಂದು ಸರಿ ಎಲ್ಲ ಶಾಸಕರ ಒಂದು ಸಭೆ ಕರೆದು ಮುಖ್ಯಮಂತ್ರಿಗಳು ಆಗುವ ನಂತರ ಅದನ್ನು ಜಾರಿ ಮಾಡಬೇಕು ಅಂತ ನಾನು ಈ ಮೂಲಕ ಒತ್ತಾಯನೇ ಮಾಡ್ತೀನಿ ಮನವಿ ಎಲ್ಲ ಒತ್ತಾಯನೆ ಮಾಡ್ತೀನಿ ಬೇರೆಲ್ಲ ಹೊಟ್ಟೆ ತುಂಬಿದೆ ಅದಕ್ಕೆ ಜಾತಿ ವಿರೋಧ ಮಾಡ್ತಾರೆ ಅಂತಂದು ಪಕ್ಷದವರು ನಾವಿಲ್ಲಿ ಹೊಟ್ಟೆ ತುಂಬಿದೆ ಹೊಟ್ಟೆ ಹಸ್ತಿದೆ ಅನ್ನೋದು ಬರೋಲ್ಲ ಈಗ ಉತ್ತರ ಕೊಡೋರು ನಾವು ನಾವು ಸುಮಾರು ಎರಡು ಎರಡು ಲಕ್ಷ ಜನಕ್ಕೊಬ್ಬರು ಪ್ರತಿನಿಧಿಯಾಗಿ ಆಯ್ಕೆ ಮಾಡಿ ಕಳಿಸಿದ್ದಾರೆ ನಾವು ಉತ್ತರ ಕೊಡಬೇಕಾಗ್ತದೆ ಎಲ್ಲ ಸಮುದಾಯಕ್ಕೂ ಉತ್ತರ ಕೊಡಬೇಕಾಗ್ತದೆ ಯಾವುದೇ ಸಮುದಾಯಕ್ಕೂ ಅನೇ ಮಾಡಕ್ಕೆ ಬರಲ್ಲ ಮಾಡೋಕ್ಕೂ ಆಗೋಲ್ಲ ಎಲ್ಲ ಸಮುದಾಯವೂ ಇದೆ ಓನ್ಲಿ ವೀರಶೈವ ಒಕ್ಕಲಿಗರು ಅಥವಾ ಕುರುಬರು ಇನ್ನೂ ಸಮುದಾಯ ಅಂತ ಎಲ್ಲ ಸಮುದಾಯದಲ್ಲಿ ಅನ್ಯಾಯ ಆಗಿದೆ ಅಂತ ಭಾಳಷ್ಟು ಜನ ಲೀಡರ್ಗಳನ್ನ ಹತ್ರ ಬಂದು ಚರ್ಚೆ ಮಾಡ್ತಾ ಇದ್ದಾರೆ ನಮಗೆ ಅವಕಾಶ ಕೊಡಿ ಅಂತ ಈ ಮೂಲಕ ಮುಖ್ಯಮಂತ್ರಿಗಳು ಕೇಳ್ತೀನಿ ವಾರ್ನಿಂಗ್ ಕೊಟ್ಟರು ಏನಂತ ಕೊಟ್ಟಿರುತ್ತೆ ಮತ್ತೆ ಒಕ್ಕಲಿಗರನ್ನ ಎದುರಾಬಿಟ್ಟು ಹಿಂಗೆ ರಾಜಭಾರ ಮಾಡ್ತಾರೆ ಎಲ್ಲರೂ ಜಾತಿ ಗಣತಿ ಬಿಡುಗಡೆ ಅಂತಾರೆ ಅವರು ಸೀನಿಯರ್ ಇದ್ದಾರೆ ಅವರು ಹೇಳೋ ಮಾತುಗಳಿಗೆ ಸತ್ಯ ಇರ್ತದೆ ಹಾಗಂತ ನಾವು ಅದನ್ನೆಲ್ಲ ಮಾತಾಡೋಕ್ಕಾಗಲ್ಲ ಯಾಕಪ್ಪ ಅಂದರೆ ಎಲ್ಲ ಸಮುದಾಯನೂ ಬೇಕು ಯಾವುದೇ ಒಂದು ಸಮುದಾಯದಲ್ಲಿ ರಾಜಕೀಯ ಮಾಡೋಕ್ಕಾಗಲ್ಲ ಎಲ್ಲ ಸಮುದಾಯವೂ ಬೇಕು ಆದರೂ ಒಬ್ಬರು ಹಿರಿಯರು ಇವತ್ತು ಖಡಕ್ಕಾಗಿ ಒಬ್ಬರು ಸಮಾಜದ ಪರ್ವ ನಿಂತಿದ್ದಾರೆ ನಾನು ಅವ್ರಿಗೆ ಬೆಂಬಲ ವ್ಯಕ್ತಪಡಿಸ್ತೀನಿ ಹಂಗಂತ ಒಂದೇ ಸಮುದಾಯ ನಾವು ರಾಜಕೀಯ ಮಾಡ್ತೀವಿ ಒಂದೇ ಸಮುದಾಯ ಸೇರಿ ಅಂತ ಭಾಳಷ್ಟು ಸಮುದಾಯದಲ್ಲಿ ಅನ್ಯಾಯ ಆಗಿದೆ ಇದರಲ್ಲಿ ನನಗೆ ಕೊಡ್ತೀನಿ ಒಂದು ಎರಡು ಮೂರು ದಿನ ಟೈಮ್ ಕೊಡಿ ಕೊಡ್ತೀನಿ ನಾಳೆ ಚರ್ಚೆ ಮಾಡಲಿ ಚರ್ಚೆ ಆದಮೇಲೆ ಬಿಡುಗಡೆ ಮಾಡೋಕ್ಕಿಂತ ಮುಂಚೆ ಒಂದು ನಮ್ಮದು ಸಿ ಎಲ್ ಪಿ ಕರೆದು ಚರ್ಚೆ ಮಾಡಿ ಆಗುಗಳನ್ನ ಪರಿಶೀಲನೆ ಮಾಡಿ ಆಮೇಲೆ ಅದು ಬಿಡುಗಡೆ ಮಾಡಬೇಕು ಯಾರು ಮಾತಾಡಿದ್ರು ಉರುಳಿಸ್ತೀವಿ ಅಂತ ನಾನು ಅದನ್ನು ನೋಡಿಲ್ಲ ಉರುಳಿಸೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಹಂಗೆಲ್ಲರೂ ಉರುಳಿಸೋಕ್ಕಾಗಲ್ಲ ಹಂಗಲ್ಲ ಉಳ್ಸೋದಾಗಿದ್ದರೆ ಯಾವಾಗ ಏನಾದ್ರೂ ಮಾಡ್ಕೋಬೋದು ಆದರೆ ಅದು ನೋಡಿರಿ ನಾನು ಯಾಕೆ ಡಿ ಕೆ ಶಿವಕುಮಾರ್ ಸಾಹೇಬ್ನ ಅಷ್ಟು ಇಷ್ಟಪಡ್ತೀನಿ ಯಾವಾಗಲೂ ಅವ್ರು ಪರವಾಗಿ ನಿಲ್ತೀನಿ ಅಂದರೆ ಅವ್ರ ಸಮುದಾಯದಲ್ಲಿ ಅನ್ಯಾಯ ಆಗಿದೆ ಅಂತ ಒಂದು ಸಭೆ ಕರೆದ್ರು ಇಲ್ಲಿ ಲಿಂಗಾಯತರು ಲೀಡ್ರ್ ಯಾರು ಕರೆದ್ರು ಇವ್ರಿಗೆ ಯಾವ ನೈತಿಕತೆ ಇದೆ ಮುಖ್ಯಮಂತ್ರಿ ಏನು ಏಳು ಜನ ಮಂತ್ರಿಗಳೇನು ಇದಾರೆ ಇವತ್ತು ಲಿಂಗಾಯತ ಮಂತ್ರಿಗಳು ರಾಜೀನಾಮೆ ಕೊಡಬೇಕು ಎಲ್ಲರೂ ಒಬ್ರು ಕರೆದಿದ್ದಾರೆ ಕರೆದು ಏನಾರು ಚರ್ಚೆ ಮಾಡಿದ್ದಾರೆ ಶಾಸಕರನ್ನ ಏನಪ್ಪ ಎಂತಪ್ಪ ಅಂತ ಮಾಡಿದ್ದಾರೆ ಈಶ್ವರ್ ಅವ್ರಿಗೆ ಫೋನ್ ಮಾಡಿದೆ ಫೋನ್ ರಿಸೀವ್ ಮಾಡಲಿಲ್ಲ ಇವ್ರನ್ನೆಲ್ಲ ನಮ್ಕೊಂಡು ಯಾವ ರೀತಿ ರಾಜಕೀಯ ಮಾಡಬೇಕು ಯಾವ ರೀತಿ ನಾವು ರಾಜಕೀಯ ಮಾಡಬೇಕು ಅಂತ ಲಿಂಗಾಯತ ಶಾಸಕರು ಫೋನೇ ರಿಸೀವ್ ಮಾಡ್ತಾ ಇಲ್ಲ ಲಿಂಗಾಯತ ಈಶ್ವರ್ ಕಂಡ್ರವ್ರು ರಿಸೀವ್ ಮಾಡಲಿಲ್ಲ ಇದೇ ಚರ್ಚೆ ಕೇಳಿದೆ ಹಿಂಗೆ ಸೇರಿಸ್ರಿ ಹಿಂಗೆ ಮಾಡೋಣ ನಾವು ಒಂದ್ಸಲಿ ಮಾತಾಡೋಣ ಅಂದರೆ ಫೋನ್ ರಿಸೀವ್ ಮಾಡಲ್ಲ ಯಾವ ರೀತಿ ಚರ್ಚೆ ಮಾಡ್ಬೇಕು ಇವ್ರ ಏಳು ಜನನೂ ಲಿಂಗಾಯತರ ಮಂತ್ರಿಗಳನ್ನ ರಾಜೀನಾಮೆ ಕೊಡಿಸಿ ಅವ್ರ ಕೈಯಲ್ಲಿ ಏನು ಕೆಪಾಸಿಟಿ ಇಲ್ಲ ರಾಜೀನಾಮೆ ಕೊಡಿಸಿ ಯಾಕೆ ಅಂದರೆ ಇಲ್ಲಿ ಅನ್ಯಾಯ ಸಮಾಜಕ್ಕೆ ಆಗ್ತಿದ್ರು ಸಹ ಇಲ್ಲಿವರೆಗೂ ಒಬ್ಬ ಮಂತ್ ಶಾಸಕರುಗಳ ಪ ಸಭೆ ಕರೆದು ಚರ್ಚೆ ಮಾಡೋಣ ನಾಳೆ ದಿನ ನಾವು ಉತ್ತರ ಕೊಡೋಕೆ ಆಗ್ತೇವೆ ಇರ್ತಾರೆ ನಮ್ಮ ಹಿಂದೆ ನಮ್ಮ ತಂದೆ ತಂದೆ ಇರ್ತಾರೆ ಅವ್ರಿಗೆ ನಾಳೆ ಉತ್ತರ ಏನು ಕೊಡ್ತೀರಿ ನಾಳೆ ಯಾವ್ದಾದ್ರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿರಿ ಅಂತೇಳಿ ಹೋಗಿ ನಮ್ಮ ಸಮಾಜದವ್ರು ಕೇಳಿದ್ರೆ ಏನು ಉತ್ತರ ಕೊಡ್ತೀರಿ ಎಲ್ಲ ಸಮುದಾಯನೂ ಬೇಕು ಹಂಗೆಂತ ನಮ್ಮ ಸಮುದಾಯಕ್ಕೆ ನಮ್ಮ ಅಂತ ಮಾಡಿರ್ತಾರೆ ಎಲ್ಲ ಸಮುದಾಯದವ್ರು ಯಾಕೆ ಕರ್ಕೊಂಡು ಹೋಗ್ತಾರೆ ಹೇಳ್ರಿ ಒಬ್ಬರು ಲಿಂಗಾಯತರನ್ನ ಜನಗಳನ್ನ ಓಲೈಸಿದ್ರೆ ಒಬ್ರು ಇನ್ನೊಂದು ಸಮಾಜ ಓಲೈಸ್ತಾರೆ ಎಲ್ಲರೂ ಬೇಕು ಅಂತ ಮಾಡಿರ್ತಾರೆ ಇವರು ನಮ್ಮ ಒಬ್ಬರೇ ಒಬ್ಬರಾದ್ರು ಮಾತಾಡಿದಾರೆ ಒಬ್ಬರಾದ್ರು ಒಂದು ಸಭೆ ಕರೆದಾರ ಲಿಂಗಾಯತರು ಮಂತ್ರಿಗಳು ಅವ್ರಿಗೆ ಅವಶ್ಯಕತೆ ಇಲ್ಲ ಅವ್ರಿಗೆ ಸ್ವಾರ್ಥ ಅವರು ಅವ್ರ ವ್ಯವಹಾರ ಅವ್ರ ರಾಜಕೀಯ ಅವ್ರ ಮನೆ ಅವ್ರ ಮಕ್ಕಳು ದಯಮಾಡಿ ಈ ಕೂಡಲೇ ಒಂದು ಸಭೆ ಕರಿಬೇಕು ಲಿಂಗಾಯತರು ಮಂತ್ರಿಗಳು ಅಂತ ನಾನು ಮನವಿ ಮಾಡ್ತೀನಿ ಸೇರಿ ಹೋರಾಟ ಮಾಡ್ತೀವಿ ಅಂತ ಹೇಳಿದಾರೆ ಸರ್ ನಮಗೆ ಅಲ್ಲ ಆಗಿದೆ ಎಲ್ಲರೂ ಸೇರ್ತೀವಿ ಒಕ್ಕಲಿಗರು ಲಿಂಗಾಯ್ತರು ಅಂತಲ್ಲ ಯಾವ್ಯಾವ ಸಮುದಾಯಕ್ಕೆ ಅನ್ನಿ ಆಗಿದೆ ಎಲ್ಲರೂ ಸೇರಿ ಚರ್ಚೆ ಮಾಡಿ ತರೋಣ ನ್ಯಾಯಯುತವಾಗಿ ಜಾತಿ ಗಣತಿ ನಮ್ಮ ಅಜೆಡದಲ್ಲಿ ಅದು ಒಂದು ಸಬ್ಜೆಕ್ಟೇ ನಾವು ಬಿಡುಗಡೆ ಮಾಡ್ತೀವಿ ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಎಲೆಕ್ಷನ್ ಸಂದರ್ಭದಲ್ಲಿ ಹೇಳಿದೀವಿ ಮಾಡ್ತೀವಿ ಆದರೆ ನ್ಯಾಯಯುತವಾದಂಥ ಒಂದು ಇದು ಬರಬೇಕು ವಿಷಯ ಬೇಡ ಆಗಿದೆ ತಪ್ಪಾಗಿದೆ ಅದಕ್ಕೆ ಶಿಕ್ಷಣವಾಗಿದೆ ಅದು ಎಫ್ ಐ ಆರ್ ಆಗಿದೆ ಆಗ್ಬಾರದ ಬೆಲ್ಲ ಗಟ್ಟೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್